Challakere tar road attach property, general property. Total 18 ಎಕರೆ. ಟೋಟಲ್ ಪ್ರಾಪರ್ಟಿ 18 ಎಕರೆ ಬರುತ್ತೆ ಇದು. General property, tar road attach, Challakere. ಚಳ್ಳಕೆರೆಯಿಂದ ಇಲ್ಲಿಗೆ 20 ಕಿಲೋಮೀಟರ್ ಆಗುತ್ತೆ. ಪ್ಯೂರ್ ರೆಡ್ ಸಾಯಿಲ್ ಬರುತ್ತೆ. ಒಳ್ಳೆ ಜೆನ್ಯೂನ್ ಪ್ರಾಪರ್ಟಿ ಇದೆ ಇದು. ರೋಡ್, ಟಾರ್ ರೋಡ್. ಹೀಗೆ ಈ ಗ್ರೀನರಿ ಏನು ಬರುತ್ತೋ ಇದೆಲ್ಲನೂ ಕೂಡ ಲ್ಯಾಂಡೇ. ಟೋಟಲ್ 18 ಎಕರೆ ಬರುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ಬೇಕಂದರೆ ಇನ್ನೂ ಒಂದು 4 ಎಕರೆ ಸಿಗುತ್ತೆ ಇಲ್ಲಿ. ಒಬ್ಬರೇ ಓನರ್, ಸಿಂಗಲ್ ಓನರ್ 18 ಎಕರೆನು. ಪ್ಯೂರ್ ರೆಡ್ ಸಾಯಿಲ್ ನೋಡಿ, ಸಾಯಿಲ್ ನೋಡಿ, ಪ್ಯೂರ್ ರೆಡ್ ಇದೆ. ಪ್ರಾಪರ್ಟಿ ಬಂದುಬಿಟ್ಟು ಅಲ್ಲೊಂದು ಎಲೆಕ್ಟ್ರಿಕಲ್ ಕಂಬ ಬರುತ್ತೆ ನೋಡಿ, ಅಲ್ಲಿಂದ ಸ್ಟ್ರೈಟಾಗೆ ಈ ರೆಡ್ ಸಾಯಿಲ್, ಅಲ್ಲೊಂದು ಟೂ ವೀಲರ್ ನಿಂತಿದೆಯಲ್ಲ, ಟೂ ವೀಲರ್, ಆ ಬೈಕ್ ಹತ್ರ ಅಲ್ಲೇವರೆಗೂ. ಈ ಕಡೆ ಈ ಬೌಂಡ್ರಿ, ಇಲ್ಲೊಂದು ಮರ ಕಾಣುತ್ತೆ ನೋಡಿ, ಅಲ್ಲಿಂದ ಸ್ಟ್ರೈಟ್ ಆ ಎಲೆಕ್ಟ್ರಿಕಲ್ ಕಂಬದವರೆಗೂ. ನಿಯರ್ ವಿಲೇಜ್ ನಿಯರ್ ಇದೆ. 1 ಕಿಲೋಮೀಟರ್ ವಿಲೇಜ್ ಸಿಗುತ್ತೆ. ಮೈನ್ ರೋಡ್, ಬಸ್ ರೋಡ್ ಇದೆ. ಚಳ್ಳಕೆರೆ ಟೌನಿಂದ ಕೇವಲ 20 ಕಿಲೋಮೀಟರ್ ಆಗುತ್ತೆ. ನೀವು ಅಗ್ರಿಕಲ್ಚರ್ ಮಾಡೋದಕ್ಕೆ ಒಳ್ಳೆ ಪ್ರಾಪರ್ಟಿ. ಇಲ್ಲಿಂದ ಡ್ಯಾಮ್ ಕೇವಲ ಇಲ್ಲಿಂದ ಒಂದು 4 ಕಿಲೋಮೀಟರ್ ಆಗ್ಬೋದು. ಪ್ಲಸ್ ಇಲ್ಲಿಂದ ನದಿ ಕೂಡ ಒಂದು 3 ಕಿಲೋಮೀಟರ್ ಆಗುತ್ತೆ. ಎದುರೆಲ್ಲ ಈ ಕಡೆ ಎಲ್ಲ ತೋಟಗಳೆಲ್ಲ ಇದ್ದಾವೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ ಎಲ್ಲ. ಏನು ಬೇಕಾದ್ರೂ ಮಾಡ್ಬೋದು. ಅಗ್ರಿಕಲ್ಚರ್ಗಂತೂ ನಂಬರ್ 1 ಇದೆ. ಪೌಲ್ಟ್ರಿ ಮಾಡ್ಬೋದು, ಮತ್ತೇನಾದರೂ ಹಸು, ಡೈರಿ ಫಾರಮ್ ಈ ಥರದ್ದು ಏನು ಬೇಕಾದ್ರೂ ಮಾಡ್ಬೋದು. ಒಳ್ಳೆ ದುಡ್ಡು ಬಿಟ್ಟು ಒಳ್ಳೆ ನೆಗೋಷಿಯಬಲ್ ರೇಟಲ್ಲಿ ಆಗುತ್ತೆ. Okay, thank you.